ನವೆಂಬರ್ ಇಪ್ಪತ್ತೊಂದಕ್ಕೆ ಚಿಂತಾಮಣಿಗೆ ಬಾಲಯ್ಯ, ಶಿವರಾಜ್ ಕುಮಾರ್, ದುನಿಯಾ ವಿಜಿ ಬರಲಿದ್ದಾರೆಂದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ. ನಂದಮೂರಿ ಬಾಲಕೃಷ್ಣ ಅಭಿನಯದ ಅಖಂಡ ಎರಡು ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಸಿದ್ಧತೆ. ಚಿಂತಾಮಣಿ ತೆಲುಗು ಚಲನಚಿತ್ರ ನಟ ನಂದಮೂರಿ ಬಾಲಕೃಷ್ಣ ಅಭಿನಯದ ಅಖಂಡ ಎರಡು ರ ಚಲನಚಿತ್ರದ ಟ್ರೈಲರ್ ಬಿಡುಗಡೆ ನವೆಂಬರ್ ಇಪ್ಪತ್ತೊಂದು ರ ಶುಕ್ರವಾರ ಸಂಜೆ ಟ್ರೈಲರ್ ಲಾಂಛನ ಮಾಡಲು ತೆಲುಗಿನ ನಟ ಬಾಲಯ್ಯ, ಕನ್ನಡ ಚಿತ್ರರಂಗದ ಹಿರಿಯ ನಟ ಶಿವರಾಜ್ ಕುಮಾರ್ ಮತ್ತು ದುನಿಯಾ ವಿಜಿ ಭಾಗವಹಿಸಲಿದ್ದಾರೆಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ತಿಳಿಸಿದರು. ತಾಲ್ಲೂಕಿನ ಚಿನ್ನಸಂದ್ರ ಹೊರವಲಯದಲ್ಲಿ ಈಗಾಗಲೇ ಟ್ರೈಲರ್ ಲಾಂಛನದ ಸಿದ್ಧತೆಗಳನ್ನು ನಡೆಸಲಾಗುತ್ತಿದ್ದು ಅದನ್ನು ಪರಿಶೀಲಿಸಿ ಮಾತನಾಡಿ ಆಂಧ್ರದ ಶೈಲಿಯಂತೆ ಕೋಲಾರ ಚಿಕ್ಕಬಳ್ಳಾಪುರ ಅವಿಭಜಿತ ಜಿಲ್ಲೆಯಲ್ಲೂ ತೆಲುಗು ಸಿನಿಮಾಗಳನ್ನು ವೀಕ್ಷಣೆ ಮಾಡುತ್ತಾರೆ. ಏಕೆಂದರೆ ಅವಿಭಜಿತ ಜಿಲ್ಲೆ ಆಂಧ್ರದ ಗಡಿ ಪ್ರದೇಶಗಳನ್ನು ಒಳಗೊಂಡಿದ್ದು ಈ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಿನಿಮಾಗಳನ್ನು ವೀಕ್ಷಣೆ ಮಾಡುವುದು ಸಹಜವಾಗಿದ್ದು ಈ ಸ್ಥಳದಲ್ಲಿ ಅಖಂಡ ಎರಡು ರ ಟ್ರೈಲರ್ ಬಿಡುಗಡೆ ನವೆಂಬರ್ ಎರಡು ರ ಶುಕ್ರವಾರ ಸಂಜೆ ನಡೆಯಲಿದ್ದು ಅಖಂಡ ಎರಡು ಚಲನಚಿತ್ರ ಡಿಸೆಂಬರ್ ಐದು ರಂದು ದೇಶದಾದ್ಯಂತ ತೆಲುಗು, ಕನ್ನಡ, ತಮಿಳು, ಹಿಂದಿ ಸೇರಿದಂತೆ ಹಲವು ಭಾಷೆಗಳಲ್ಲಿ ತೆರೆ ಕಾಣುತ್ತಿದೆ ಎಂದರು. ನಂದಮೂರಿ ತಾರಕ ರಾಮರಾವ್, ಚಿರಂಜೀವಿ, ವಿಜಯಶಾಂತಿ, ಪವನ್ ಕಲ್ಯಾಣ್ ಚಿಂತಾಮಣಿಗೆ ಬಂದಿದ್ದರು. ಈ ಹಿಂದೆ ಕೆಎಂ ಕೃಷ್ಣಾರೆಡ್ಡಿರವರು ನಂದಮೂರಿ ಕುಟುಂಬದ ನಂದಮೂರಿ ತಾರಕ ರಾಮರಾವ್ರನ್ನು ಚಿಂತಾಮಣಿಗೆ ಕರೆಯಿಸಿ ಇತಿಹಾಸ ಸೃಷ್ಟಿಸಿದ್ದರು. ಅದೇ ರೀತಿ ಚಿಂತಾಮಣಿಗೆ ಚಿರಂಜೀವಿ, ವಿಜಯಶಾಂತಿ, ಪವನ್ ಕಲ್ಯಾಣ್ ಬಂದಿದ್ದರು. ಇದೇ ಮೊದಲ ಬಾರಿಗೆ ಬಾಲಕೃಷ್ಣ ಈ ಹಿನ್ನೆಲೆಯಲ್ಲಿ ಅಖಂಡ ಎರಡು ಚಲನಚಿತ್ರದ ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ತಾಲ್ಲೂಕಿನ ಚಿನ್ನಸಂದ್ರ ಬಳಿ ನವೆಂಬರ್ ಎರಡು ರ ಶುಕ್ರವಾರ ಸಂಜೆ ಐದು ಗಂಟೆಗೆ ನಡೆಯಲಿದ್ದು ಕಾರ್ಯಕ್ರಮಕ್ಕೆ ಬೃಹತ್ ವೇದಿಕೆ, ಆಸನಗಳು ಸೇರಿದಂತೆ ವಿವಿಧ ರೀತಿಯ ಸಿದ್ಧತೆಗಳು ಭರದಿಂದ ಮಾಡಲಾಗುತ್ತಿದೆ ಎಂದರು. ಪಾಸ್ ವಿತರಣೆ ಮಾಡಲಾಗುತ್ತಿದ್ದು ಪಾಸ್ ಪಡೆದು ಸಮಾಧಾನವಾಗಿ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಹಾಗೂ ವಾಹನಗಳ ನಿಲುಗಡೆಗೆ ಪ್ರತ್ಯೇಕ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ತಾಲ್ಲೂಕು ಅಧ್ಯಕ್ಷ ಸೀಕಲ್ ಆನಂದಗೌಡ, ಕೆಎಂ ರಾಜಶೇಖರ ರೆಡ್ಡಿ, ತಾಲ್ಲೂಕು ಅಧ್ಯಕ್ಷ ಬಾಡಿ ಬಿಲ್ಡರ್ ಶ್ರೀನಿವಾಸ್, ಗೋಪಲ್ಲಿ ರಘುನಾಥ ರೆಡ್ಡಿ, ಸುರೇಂದ್ರ ರೆಡ್ಡಿ, ಅರವಿಂದ ರೆಡ್ಡಿ, ಶ್ರೀನಿವಾಸ್, ಮಲ್ಲಿಕಾರ್ಜುನ ರೆಡ್ಡಿ, ರಾಹುಲ್ ಸೇರಿದಂತೆ ನಂದಮೂರಿ ಅಭಿಮಾನಿಗಳು ಮತ್ತು ಬಾಲಕೃಷ್ಣ ಅಭಿಮಾನಿಗಳು ಉಪಸ್ಥಿತರಿದ್ದರು.
ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯಲ್ಲಿ ಆಂಧ್ರಗೆ ಹತ್ತಿರವಾಗಿರ್ತಕ್ಕಂಥ ನಮ್ಮ ಜಿಲ್ಲೆ ಮತ್ತು ತಾಲೂಕು. ಈ ಒಂದು ಸಾಕಷ್ಟು ತೆಲುಗು ಪಿಕ್ಚರ್ಗಳಿಗೆ ನಮ್ಮ ಚಿಂತಾಮಣಿ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆ ಕೋಲಾರ ಭಾಗದಲ್ಲಿ ಆಂಧ್ರದಲ್ಲಿ ಯಾವ ಥರ ಫಿಲಮ್ ನೋಡ್ತಾರೋ ಅದೇ ಥರ ನಮ್ಮಲ್ಲಿ ಕೂಡ ಪಿಕ್ಚರ್ ನೋಡ್ತಕ್ಕಂಥದ್ದು. ಅದೇ ಅಭಿಮಾನದಲ್ಲಿ ಈಗಾಗಲೇ ಒಂದು ತಿಂಗಳ ಹಿಂದ್ಗಡೆ ಪವನ್ ಕಲ್ಯಾಣ್ ಅವರು ಬಂದು ಇದೇ ಜಾಗದಲ್ಲಿ ಚಿಂತಾಮಣಿಯಲ್ಲಿ ಕಾರ್ಯಕ್ರಮ ಮಾಡಿದರು. ಅವರ ಕಾರ್ಯಕ್ರಮ ಬರ್ತ್ಡೇ ಕಾರ್ಯಕ್ರಮ ಬಂದಿದ್ರು. ಆದರೆ ಬಾಲಕೃಷ್ಣ ಅವರು ಅಖಂಡ ಟೂ ಪಿಕ್ಚರ್ನ first time three D picture ಮಾಡಿದ್ದಾರೆ. ಎಲ್ಲ ಭಾಷೆಗಳಲ್ಲೂ ಈ ಪಿಕ್ಚರ್ ಮಾಡಿದ್ದಾರೆ. ಈ ಪಿಕ್ಚರ್ನ ಡಿಸೆಂಬರ್ ಐದನೇ ತಾರೀಕು ರಿಲೀಸ್ ಇದೆ. ಇಪ್ಪತ್ತೊಂದನೇ ತಾರೀಕು ಇದೇ ತಿಂಗಳು ಇಲ್ಲಿ ಟ್ರೈಲರ್ ಲಾಂಚ್ನ ಮಾಡೋಕ್ಕೆ ಬಾಲಯ್ಯರು ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಕರ್ನಾಟಕದ ಶಿವರಾಜ್ ಕುಮಾರ್ ಅವರು ಬರ್ತಾ ಇದ್ದಾರೆ, ದುನಿಯಾ ವಿಜಯ್ ಅವರು ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಸಾಕಷ್ಟು ಸೀನಿಯರ್ ಆರ್ಟಿಸ್ಟ್ಗಳೆಲ್ಲ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡೋದಕ್ಕೆ ಎಲ್ಲ ತಯಾರಿ ನಡೀತಾ ಇದೆ. ಇಪ್ಪತ್ತೊಂದನೇ ತಾರೀಕು ಸಾಯಂಕಾಲ ಆರು ಗಂಟೆ ಮೇಲೆ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತದೆ. ದಯಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಅವರ ಫ್ಯಾನ್ಸ್ ಇರ್ಬೋದು, ಯುವಕರು ಇರ್ಬೋದು, ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ವಿನಂತಿ ಮಾಡ್ಕೋತೀನಿ. ಇಲ್ಲಿ ಸಾಕಷ್ಟು ಸಾವಿರಾರು ಸೇರ್ತಕ್ಕಂಥ ಅವಕಾಶ ಇದೆ. ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚು ಸೇರ್ತಕ್ಕಂಥ ನಿರೀಕ್ಷೆ ಇದೆ. ಇಲ್ಲಿ ಜಾಗ ಕೂಡ ಒಂದು ಲಕ್ಷ ಸೇರ್ತಕ್ಕಂಥ ಜಾಗ ಇದೆ, ದೊಡ್ಡದಾಗಿದೆ, ಒಳ್ಳೆ ಜಾಗದಲ್ಲಿ ಸೆಲೆಕ್ಟ್ ಮಾಡಿದ್ದಾರೆ. ವಿಜೃಂಭಣೆ ನಡೀತಕ್ಕಂಥ ಕಾರ್ಯಕ್ರಮ ಒಳ್ಳೇದಾಗ್ಲಿ.
అవునవును.
ಶತಮಾನಗಳಿಂದ ಈ ಚಿಂತಾಮಣಿಯಲ್ಲಿ ಈ ಒಂದು ತೆಲುಗು ಪಿಕ್ಚರ್ನ ಎನ್ ಟಿ ರಾಮಾರಾವ್ ಅವರು ಕೂಡ ಬಂದಿರತಕ್ಕಂಥ ಇದೆ, ಚಿರಂಜೀವಿ ಅವರು ಬಂದಿದ್ದಾರೆ, ಸಾಕಷ್ಟು ಸಾರಿ ಬಾಲಕೃಷ್ಣ ಅವರು ಬಂದಿದ್ದಾರೆ.
ఏంటి?
ಈಗ ಹೊಸದಾಗಿ ಒಳ್ಳೆ ಟೆಕ್ನಾಲಜಿಯಲ್ಲಿ ಇರ್ತಕ್ಕಂಥ ಪಿಕ್ಚರ್ಗಳು ಪವನ್ ಕಲ್ಯಾಣ್ ಅವರು ಬಂದಿದ್ದಾರೆ, ಬಾಲಕೃಷ್ಣ ಫಸ್ಟ್ ಟೈಮ್ ಈ ಒಂದು ಕಾರ್ಯಕ್ರಮಕ್ಕೆ ಚಿಂತಾಮಣಿಗೆ ದೊಡ್ಡ ಕಾರ್ಯಕ್ರಮಕ್ಕೆ ಅವರು ಬರ್ತಾ ಇದ್ದಾರೆ.
ಪವನ್ ಕಲ್ಯಾಣ್ ಪವನ್ ಕಲ್ಯಾಣ್ ಬಾಲಕೃಷ್ಣ ಫಸ್ಟ್ ಟೈಮ್ ಬರ್ತಾ ಇದ್ದಾರೆ.
ಅವರು ಬಂದು
ఏంటి?
ಕೆ ಎಂ ಕೃಷ್ಣಾರೆಡ್ಡಿ ಅವರು ಮಿನಿಸ್ಟರ್ ಆಗಿದ್ರು ಅವಾಗ, ಮಿನಿಸ್ಟರ್ ಆಗಿರಲಿಲ್ಲ, ಎಲೆಕ್ಷನ್ ಇರಲಿಲ್ಲ, ಎಲೆಕ್ಷನ್ಗೆ ಹೋಗಿ ಕ್ಯಾಂಪೇನ್ ಬಂದಿದ್ರು ಅನ್ಸುತ್ತೆ, ಬಂದಿದ್ರು.
ಇಲ್ಲ ಇಲ್ಲ ಇಲ್ಲ. ಇಲ್ಲ. ಹಾ.
ಈಗ ಈ ಒಂದು ಪಿಕ್ಚರ್ಗಾಗಿ ಬರ್ತಾ ಇದ್ದಾರೆ. ಈ ಒಂದು ಪ್ಯಾನ್ ಇಂಡಿಯಾ ಪಿಕ್ಚರ್ ದೊಡ್ಡ ಮಟ್ಟಕ್ಕೆ ಪಿಕ್ಚರ್ ಮಾಡಿದ್ದಾರೆ. ಈ ಒಂದು ಪಿಕ್ಚರ್ ಚೆನ್ನಾಗಾಗ್ಲಿ, ಸಕ್ಸಸ್ ಆಗ್ಲಿ. ಇಲ್ಲಿರ್ತಕ್ಕಂಥ ನಮ್ಮ ಚಿಂತಾಮಣಿ ಭಾಗದವರು ಎಲ್ಲ ಯುವಕರು ಎಲ್ಲರೂ ಬಂದು ಇದು ಕಾರ್ಯಕ್ರಮ ಪಾಲ್ಗೊಳ್ಳಿ ಅಂತ ವಿನಂತಿ ಮಾಡ್ಕೊತೀವಿ.
ಜೈ ಬಾಲಯ್ಯ.
ಸಾಕಷ್ಟು ಪಾರ್ಕಿಂಗ್ ಜಾಗ ಇದೆ, ಸಾಕಷ್ಟು ಕೂತ್ಕೊಳ್ಳೋಕೆ ನಿಲ್ಲಕ್ಕೆ ಜಾಗ ಇದೆ, ಸಿಕ್ಕಾಪಟ್ಟೆ ದೊಡ್ಡ ಮಟ್ಟಕ್ಕೆ ಒಂದು ಬಯಲಿದೆ, ಜಾಗ ಇರ್ತಕ್ಕಂಥದ್ದು ತೊಂದರೆ ಆಗಿಲ್ಲ. ಲಾಸ್ಟ್ ಟೈಮ್ ಕೂಡ ಸಾಕಷ್ಟು ಕಾರ್ಯಕ್ರಮ ಮಾಡಿ ಯಾವ್ದು ತೊಂದರೆ ಆಗಿಲ್ಲ. ಎಲ್ಲರೂ ಬಂದು ಸಾಕಷ್ಟು ಪಾಸುಗಳು ಕೊಟ್ಟಿದ್ದಾರೆ, ಪಾಸುಗಳು ತಗೊಳ್ಳಿ. ಯಾವುದೇ ಒಂದು ಗೊಂದಲ ಇರ್ತಕ್ಕಂಥ ಬಂದು ವಿಶ್ರಾಂತಿಯಾಗಿ ಬಂದು ಎಲ್ಲರೂ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ.